ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್. ಪ್ರೀತಿಯ ಸಹೋದರ ಸಹೋದರರೇ, ನಿಮಗೆಲ್ಲರಿಗೂ ಈ ಶುಭ ಮುಂಜಾನೆಯ ಶುಭ ನಮನಗಳು. ವಾಕ್ಯ ಆಲಿಸುವುದಕ್ಕಿಂತ ಮುಂಚೆ ದೇವರ ವಾಕ್ಯವನ್ನು ನಾವು ಆಲಿಸೋಣ. ಇತ್ತ ಸೌಲನು ಯೇಸುಸ್ವಾಮಿಯ ಅನುಯಾಯಿಗಳಿಗೆ ಬೆದರಿಕೆ ಹಾಕುತ್ತಾ ಅವರನ್ನು ಸಂಹರಿಸಬೇಕೆಂದಿದ್ದನು. ಈ ಹೊಸ ಮಾರ್ಗವನ್ನು ಅವಲಂಬಿಸುವವರು ಹೆಂಗಸರೇ ಆಗಿರಲಿ ಗಂಡಸರೇ ಆಗಿರಲಿ ದಮಾಸ್ಕಸ್ಸಿನಲ್ಲಿ ಇದ್ದರೆ ಅವರನ್ನು ಬಂಧಿಸಿ ಜೆರುಸಲೇಮಿಗೆ ಎಳೆದು ತರಬೇಕು ಎಂದಿದ್ದನು. ಇದಕ್ಕೆ ಬೇಕಾದ ಪತ್ರಗಳನ್ನು ಕೇಳುವುದಕ್ಕಾಗಿ ಪ್ರಧಾನ ಯಾಜಕನ ಬಳಿಗೆ ಹೋದನು. ದಮಾಸ್ಕಸ್ಸಿನಲ್ಲಿರುವ ಪ್ರಾರ್ಥನಾ ಮಂದಿರದ ಅಧಿಕಾರಿಗಳಿಗೆ ತೋರಿಸಲು ಆ ಪತ್ರಗಳನ್ನು ಪಡೆದನು. ಅವನು ಅಲ್ಲಿಂದ ಪ್ರಯಾಣ ಮಾಡುತ್ತಾ ದಮಾಸ್ಕಸ್ ಪಟ್ಟಣವನ್ನು ಸಮೀಪಿಸಿದನು. ಇದ್ದಕ್ಕಿದ್ದಂತೆ ಆಕಾಶದಿಂದ ಬೆಳಕೊಂದು ಮಿಂಚಿ ಅವನ ಸುತ್ತಲೂ ಆವರಿಸಿತು. ಅವನು ನೆಲಕ್ಕೆ ಉರುಳಿದನು. ಸೌಲನೇ, ಸೌಲನೇ, ನನ್ನನ್ನೇಕೆ ಹಿಂಸಿಸುತ್ತಿರುವೆ ಎಂಬ ವಾಣಿ ಅವನಿಗೆ ಕೇಳಿಸಿತು. ಆಗ ಅವನು, ಪ್ರಭು, ನೀವಾರು ಎಂದನು. ನೀನು ಹಿಂಸೆಪಡಿಸುತ್ತಾ ಇರುವ ಯೇಸುವೇ ನಾನು. ಪ್ರಭು ಕ್ರಿಸ್ತರ ವಾಕ್ಯವಿದು. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ. ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಮತ್ತೊಮ್ಮೆ ದೇವರ ವಾಕ್ಯವನ್ನು ಆಲಿಸಲು ನಾವು ಇಲ್ಲಿ ಒಟ್ಟು ಸೇರಿದ್ದೇವೆ. ದೇವರ ವಾಕ್ಯವನ್ನು ಆಲಿಸ್ತಾ ಇದ್ದೇವೆ.
ದೇವರ ಕೃಪೆ, ಪ್ರತ್ಯೇಕವಾಗಿ ತಪಸ್ಸು ಕಾಲದಲ್ಲಿ ನಾವಿದ್ದೇವೆ. ದೇವರ ಕೃಪೆ ನಮ್ಮ ಮೇಲೆ ಇದೆ, ದೇವರ ಕೃಪೆ ಹರಿಯುತ್ತಾ ಇದೆ. ಯಾವಾಗ ನಾವು ಉಪವಾಸ ಪ್ರಾರ್ಥನೆ ಮುಖಾಂತರ, ದಾನ ಧರ್ಮದ ಮುಖಾಂತರ ನಮ್ಮ ಜೀವನವನ್ನು ಕಳೆದಾಗ, ನಮ್ಮ ದಿನಗಳನ್ನು ಕಳೆದಾಗ ದೇವರ ಕೃಪೆ ನಮ್ಮ ಮೇಲೆ ಅಪಾರವಾಗಿ ಬರುತ್ತೆ. ಈ ಕೃಪೆ ಇದ್ದಾಗ ಖಂಡಿತವಾಗಿ ನಾವು ಪರಿವರ್ತನೆ ಹೊಂದಿದಂಥ ವ್ಯಕ್ತಿಗಳಾಗ್ತೇವೆ. ಹೊಸ ಶಕ್ತಿಯಿಂದ, ಹೊಸ ಒಂದು ಭಾವನೆಯಿಂದ ನಾವು ಇರ್ತೇವೆ. ಪ್ರತ್ಯೇಕವಾಗಿ ಧ್ಯಾನಕೂಟದಲ್ಲಿ ನಾವು ಭಾಗವಹಿಸಿದಾಗ ನಮ್ಮಲ್ಲಿ ಒಂದು ರೀತಿಯ ಹೊಸ ಒಂದು ಅನುಭವ ಆಗುತ್ತೆ. ಧ್ಯಾನಕೂಟದಲ್ಲಿ ಭಾಗವಹಿಸಿ ನಾವು ಕೂಡ ಹೀಗೇನೆ ಇರಬೇಕು, ಪ್ರತಿನಿತ್ಯ ಯೇಸು ಸ್ವಾಮಿಯ ಸಾನ್ನಿಧ್ಯದಲ್ಲಿ ಇರಬೇಕು ಎಂಬ ಭಾವನೆ ಬರುತ್ತೆ. ಆದರೆ ಧ್ಯಾನಕೂಟ ಕಳೆದು ಸ್ವಲ್ಪ ಸಮಯದ ನಂತರ ನಮ್ಮಲ್ಲಿದ್ದಂಥ ಉತ್ಸಾಹ, ಆ ಮೊದಲಿದ್ದಂಥ ಒಂದು ಭಾವನೆ, ಆ ಒಂದು ರೀತಿಯ ಶಕ್ತಿ ನಮ್ಮಿಂದ ದೂರವಾಗುತ್ತೆ. ಪ್ರಾರ್ಥನಾ ಶಕ್ತಿ ಕೂಡ ನಮ್ಮಿಂದ ದೂರವಾಗುತ್ತೆ. ಯಾಕಂದರೆ ನಮ್ಮಲ್ಲಿ ಹೃದಯದ ಪರಿವರ್ತನೆ ನಡೆಯೋಲ್ಲ, ಕೇವಲ ಮನಸ್ಸನ್ನು ಮಾತ್ರ ನಾವು ಬದಲಾಯಿಸ್ತೇವೆ, ಮನಸ್ಸಿನ ಭಾವನೆಗಳಿಗೆ ಮಾತ್ರ ನಾವು ಸ್ಪಂದಿಸ್ತೇವೆ. ಆದರೆ ಹೃದಯಾಂತರದಿಂದ ನಾವು ಪರಿವರ್ತನೆ ಆಗೋದಿಲ್ಲ. ಆದ ಕಾರಣ ಇವತ್ತಿನ ಈ ಶುಭ ಸಂದೇಶ, ಹೇಗೆ ನಾವು ಹೃದಯಾಂತರದಿಂದ ಪರಿವರ್ತನೆ ಹೊಂದ್ಬೋದು, ಹೊಸ ವ್ಯಕ್ತಿಯಾಗ್ಬೋದು ಎಂಬುದಾಗಿ ನಾವು ಕೆಲವು ವಿಷಯಗಳನ್ನು ಧ್ಯಾನಿಸೋಣ. ಪ್ರತ್ಯೇಕವಾಗಿ ಬೈಬಲ್ನಲ್ಲಿ ಕೆಲವು ವ್ಯಕ್ತಿಗಳ ಬಗ್ಗೆ ನಾವು ಓದ್ತಾ ಇದ್ದೇವೆ. ಆ ವ್ಯಕ್ತಿಗಳು ಪರಿವರ್ತನೆ ಹೊಂದಿ ಹೃದಯಾಂತರಾಳದಿಂದ ಹೊಸ ವ್ಯಕ್ತಿಗಳಾಗಿ ಮಾರ್ಪಡ್ತಾರೆ. ಪ್ರತ್ಯೇಕವಾಗಿ ನಾವು ನೋಡುವುದಾದರೆ ಇಥಿಯೋಪ್ಯದ ಅಧಿಕಾರಿ, ಒಬ್ಬ ಶ್ರೀಮಂತ ವ್ಯಕ್ತಿ, ಅಧಿಕಾರ ಭರಿತ ವ್ಯಕ್ತಿ, ಆತ ಒಬ್ಬ ಖಜಾಂಜಿ ಅಥವಾ ಫೈನಾನ್ಸ್ ಮಿನಿಸ್ಟರ್ ಅಂತ ನಾವು ಹೇಳ್ಬೋದು ಆಗಿದ್ದ ಇಥಿಯೋಪ್ಯದ ಒಬ್ಬ ಅಧಿಕಾರಿ. ಆತನಲ್ಲಿ ಕೂಡ ಹಾಗೇನೆ ಒಂದು ಬದಲಾಗಬೇಕು ಎಂಬ ಒಂದು ಭಾವನೆ ಇತ್ತು. ನಾನು ಪರಿವರ್ತನೆ ಹೊಂದಬೇಕು, ಹೊಸ ವ್ಯಕ್ತಿ ಆಗಬೇಕು. ಆತನಲ್ಲಿ ಹಣ ಇತ್ತು, ಅಧಿಕಾರ ಇತ್ತು, ಆದರೂ ಮನಸ್ಸಲ್ಲಿ ಒಂದು ಯಾವುದೇ ಒಂದು ರೀತಿಯ ಕಳವಳ, ಒಂದು ರೀತಿಯ ನಿರಾಶೆ. ಯಾಕೆಂದರೆ ದೇವರ ಅನುಗ್ರಹ ಆತನಲ್ಲಿ ಇದ್ದಿಲ್ಲ. ಆತನಿಗೆ ಕೂಜ ಅಂತ ಹೇಳ್ತಿದ್ರು, ಅಂದರೆ ಮಕ್ಕಳನ್ನು ಉಂಟು ಮಾಡುವಂಥ ಶಕ್ತಿ ಆತನಲ್ಲಿ ಇದ್ದಿಲ್ಲ. ಇದರಿಂದ ಒಂದು ರೀತಿಯ ನಿರಾಶೆಯಲ್ಲಿ, ಬೇಸರದಿಂದ ಆತ ಇದ್ದ. ಒಂದು ದಿನ ಆತ ಜೆರೂಸಲೇಮಿಗೆ ಪ್ರಯಾಣದಿಂದ ವಾಪಸ್ ಬರ್ತಿರ್ಬೇಕಾದ್ರೆ, ಜೆರೂಸಲೇಮಿನ ಆ ಪ್ರಧಾನ ಆಲಯಕ್ಕೆ ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡಿ ವಾಪಸ್ ಬರ್ತಿರ್ಬೇಕಾದ್ರೆ ಆತನಿಗೆ ಯೇಸು ಸ್ವಾಮಿಯ ಒಬ್ಬ ವ್ಯಕ್ತಿ ಫಿಲಿಪ ಭೇಟಿಯಾಗ್ತಾನೆ. ಶಿಷ್ಯ ಅಂತ ಹೇಳ್ಬೋದು. ಯೇಸು ಸ್ವಾಮಿಯ ಶಿಷ್ಯ ಫಿಲಿಪ ಆತನಿಗೆ ಭೇಟಿಯಾಗ್ತಾನೆ. ಈ ಫಿಲಿಪನೊಟ್ಟಿಗೆ ಈ ಅಧಿಕಾರಿಯ ಜೀವನವೇ ಬದಲಾಗುತ್ತೆ. ಯಾಕಂದರೆ ಫಿಲಿಪ್ಪ ಆತನಿಗೆ ಯೇಸು ಸ್ವಾಮಿ ಬಗ್ಗೆ ಹೇಳ್ತಾನೆ, ಯೇಸು ಸ್ವಾಮಿ ಬಗ್ಗೆ ಆತ ತಿಳಿತಾನೆ, ಮಾತ್ರವಲ್ಲ ದೀಕ್ಷಾಸ್ನಾನ ಕೂಡ ಆತ ಪಡಿತಾನೆ. ಅಂದರೆ ಇಲ್ಲಿ ಆತ ಸಂಪೂರ್ಣವಾಗಿ ಬದಲಾದ ವ್ಯಕ್ತಿ ಆಗ್ತಾನೆ. ಯಾವಾಗ ಯೇಸು ಸ್ವಾಮಿಯ ಕೃಪೆ ಆತನ ಮೇಲೆ ಬಂತು, ಯಾವಾಗ ಫಿಲಿಪ್ಪ ಆತನಿಗೆ ಯೇಸು ಸ್ವಾಮಿ ಬಗ್ಗೆ ತಿಳುವಳಿಕೆ ಕೊಟ್ಟ, ಆಗ ಆ ವ್ಯಕ್ತಿಯಲ್ಲಿದ್ದಂಥ, ಅಧಿಕಾರಿಯಲ್ಲಿದ್ದಂಥ ಎಲ್ಲ ಭಾವನೆಗಳು ಬದಲಾದವು. ಮಾತ್ರವಲ್ಲ, ಆತ ಹೃದಯಾಂತರಾಳದಿಂದ ಯೇಸು ಸ್ವಾಮಿಯೇ ನನ್ನ ರಕ್ಷಕ ಎಂಬುದಾಗಿ ಒಪ್ಪಿಕೊಂಡ. ಆದ್ದರಿಂದ ದೇವರ ವಾಕ್ಯ ಹೇಳುತ್ತೆ ಪ್ರೇಷಿತರ ಕಾರ್ಯಕಲಾಪಗಳು ಅಧ್ಯಾಯ 8ರಲ್ಲಿ, ಆ ವ್ಯಕ್ತಿ ಫಿಲಿಪ್ಪನನ್ನು ಭೇಟಿ ಮಾಡಿ ಆದಮೇಲೆ, ದೀಕ್ಷಾಸ್ನಾನ ಪಡೆದ ಮೇಲೆ ತುಂಬ ಸಂತೋಷಭರಿತನಾಗಿ ಮನೆಗೆ ಹೋದ, ತನ್ನ ಊರಿಗೆ ಹೋದ. ಅಲ್ಲಿದ್ದಂಥ ಅನೇಕ ಜನರಿಗೆ ಯೇಸು ಸ್ವಾಮಿ ಬಗ್ಗೆ ಆತ ತಿಳಿಸಿದ. ಅಂದರೆ ಆತ ಪರಿವರ್ತನೆಯಾದಂಥ ಒಬ್ಬ ವ್ಯಕ್ತಿಯಾದ. ನಿರಾಶೆಯಿಂದ ಆತ ಇದ್ದ, ದುಃಖದಿಂದ ಆತ ಇದ್ದ, ಬೇಸರದಿಂದ ಆತ ಇದ್ದ. ಆದರೆ ಯಾವಾಗ ಆತ ದೀಕ್ಷೆ ಪಡೆದ, ಯೇಸು ಸ್ವಾಮಿ ಬಗ್ಗೆ ಹೆಚ್ಚಾಗಿ ತಿಳಿದ, ಆತ ಸಂಪೂರ್ಣವಾಗಿ ಪರಿವರ್ತನೆಗೊಂಡಂಥ ವ್ಯಕ್ತಿಯಾದ. ಮಾತ್ರವಲ್ಲ, ತನಗೆ ಸಿಕ್ಕಿದಂಥ ಅನುಭವವನ್ನು ಆತ ಇತರರಿಗೆ ಕೂಡ ಹಂಚಿದ. ಹಾಗೆಯೇ ನಾನೀಗ ಓದಿದಂಥ ವಾಚನ, ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಸೌಲ ಪೌಲನಾದ ಒಂದು ವಿಶೇಷವಾದ ಒಂದು ಘಟನೆ ನಮಗೊತ್ತು. ಸೌಲನಾಗಿದ್ದಂಥ ಪೌಲ ಅನೇಕ ಕ್ರೈಸ್ತರನ್ನು ಹಿಂಸಿಸಿದ, ಎಲ್ಲ ಕ್ರೈಸ್ತ ಹಿಂಬಾಲಕರನ್ನು ನಾಶ ಮಾಡಬೇಕು ಎಂಬುದಾಗಿ ಹೊರಟಿದ್ದ. ಯಾರು ಕೂಡ ಕ್ರೈಸ್ತನ ಅನುಯಾಯಿಗಳು ಇರಬಾರ್ದು, ಯಾರೆಲ್ಲ ಹೊಸ ಮಾರ್ಗವನ್ನು ಅನುಸರಿಸ್ತಾರೆ, ಯಾಕಂದರೆ ಅಷ್ಟರವರೆಗೆ ಯಹೂದಿಗಳ ಧರ್ಮ ಮಾತ್ರ ಇತ್ತು ಆ ಪ್ರಾಂತ್ಯದಲ್ಲಿ. ಬೇರೆ ಧರ್ಮದ ಬಗ್ಗೆ ಅವರಿಗೆ ಅರಿವು ಇದ್ದಿಲ್ಲ, ಬೇರೆ ದೇವರ ಬಗ್ಗೆ ಕೂಡ ಅವರಿಗೆ ತಿಳಿದಿದ್ದಿಲ್ಲ. ಆದ ಕಾರಣ ಯಹೂದಿ ಧರ್ಮದ ಮಾತ್ರ ಬಗ್ಗೆ ಅವರಿಗೆ ಗೊತ್ತಿಳಿದಿತ್ತು. ಆದರೆ ಈ ಯೇಸುಸ್ವಾಮಿ ಹಿಂಬಾಲಕರು ಬೇರೆ ರೀತಿಯ ಆರಾಧನೆಯನ್ನು ನೋಡಿ ಈ ಸೌಲ ಕೋಪಗೊಂಡ. ಮಾತ್ರವಲ್ಲ, ಹೇಗಾದರೂ ಮಾಡಿ ಅವರನ್ನು ನಾಶ ಮಾಡಬೇಕು, ಅವರನ್ನು ಇನ್ನಿಲ್ಲದಂತೆ ಮಾಡಬೇಕೆಂಬ ಒಂದು ಹಠದಿಂದ ಆತ ಹೊರಟ. ಅನೇಕ ಅನುಯಾಯಿಗಳನ್ನು ಆತ ಹಿಂಸಿಸಿದ, ಅನೇಕರನ್ನು ಕೊಂದ. ಹಾಗೇನೆ ಈತ ಇವತ್ತಿನ ಶುಭ ವಾಕ್ಯದಲ್ಲಿ ನಾವು ಆಲಿಸಿದೆವು, ದಮಾಸ್ಕಸ್ಗೆ ಹೋಗ್ತಿರ್ಬೇಕಾದ್ರೆ ಆ ದಾರಿಯಲ್ಲಿ ಒಂದು ವಿಶೇಷವಾದ ಘಟನೆ ನಡೆಯುತ್ತೆ. ಆ ದಾರಿಯಲ್ಲಿ ಒಂದು ವಿಶೇಷವಾದ ಘಟನೆ, ಆತ ಪ್ರಯಾಣ ಮಾಡ್ತಿರ್ಬೇಕಾದ್ರೆ ಆತ ಕೆಳಗೆ ಬೀಳುತ್ತಾನೆ. ಅಲ್ಲಿ ಆತನಿಗೆ ಯೇಸುಸ್ವಾಮಿಯ ಒಂದು ದಿವ್ಯ ದರ್ಶನ, ಯೇಸುಸ್ವಾಮಿಯ ಬೆಳಕು ಆತನಿಗೆ ಸಿಗುತ್ತೆ, ಕಾಣಸಿಗುತ್ತೆ. ಆ ಬೆಳಕನ್ನು ನೋಡಿದಂಥ ಸೌಲ ಕುರುಡನಾಗ್ತಾನೆ ಎಂಬುದಾಗಿ ಹೇಳುತ್ತೆ ದೇವರ ವಾಕ್ಯ. ಅಲ್ಲಿ ಆತನಿಗೆ ಯೇಸುಸ್ವಾಮಿ ಹೇಳುವಂಥ ಮಾತುಗಳು, ಸೌಲನೇ ಸೌಲನೇ, ನನ್ನನ್ನು ಯಾಕೆ ಹಿಂಸಿಸ್ತಾ ಇದ್ದೀಯಾ? ನಿಜವಾಗಿ ನೋಡಿದರೆ ಈ ಸೌಲ ಯೇಸುಸ್ವಾಮಿಯನ್ನು ಹಿಂಸಿಸಿಲ್ಲ. ನಿಜವಾಗಿ ನೋಡಿದರೆ ಯೇಸುಸ್ವಾಮಿಗೆ ಆತ ಹಿಂಸೆ ಕೊಟ್ಟಿಲ್ಲ. ಬದಲಾಗಿ ಯೇಸುಸ್ವಾಮಿ ಹಿಂಬಾಲಕರಿಗೆ ಆತ ಕಷ್ಟ ಕೊಡ್ತಾ ಇದ್ದ, ಹಿಂಸಿಸ್ತಾ ಇದ್ದ. ಈ ಸಂದರ್ಭದಲ್ಲಿ ಯೇಸುಸ್ವಾಮಿ ಹೇಳುವಂಥ ಮಾತು, ಸೌಲನೇ ಸೌಲನೇ, ನನ್ನನ್ನು ಯಾಕೆ ಹಿಂಸಿಸ್ತಾ ಇದ್ದೀಯಾ?
ಹೌದು ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಯಾವಾಗ ನಾವು ಯೇಸು ಸ್ವಾಮಿಯ ಅನುಯಾಯಿಗಳನ್ನು ತಿರಸ್ಕರಿಸುತ್ತೇವೆ, ಯಾವಾಗ ನಾವು ಯೇಸು ಸ್ವಾಮಿಯ ಅನುಯಾಯಿಗಳಿಗೆ ಹಿಂಸೆ ಕೊಡ್ತೇವೆ, ಆಗ ಅದು ಯೇಸು ಸ್ವಾಮಿಗೆ ಹಿಂಸೆ ಕೊಟ್ಟಂತೆ. ಯಾಕಂದರೆ ಯೇಸು ಸ್ವಾಮಿ ಹೇಳಿದ್ದಾರೆ, ನನ್ನ ಹೆಸರಿನಲ್ಲಿ ಬರುವಂಥ ಯಾವೊಬ್ಬ ವ್ಯಕ್ತಿ ಕೂಡ ಒಂದು ಸ್ವಲ್ಪ ನೀರು ಕೊಟ್ಟರೆ ಆತನಿಗೆ ಖಂಡಿತವಾಗಿ ಸ್ವರ್ಗ ಸಾಮ್ರಾಜ್ಯ ಸಿಗುವುದು. ಆದರೆ ಯಾರೆಲ್ಲ ಯೇಸು ಸ್ವಾಮಿಯ ಶುಭ ಸಂದೇಶಕ್ಕಾಗಿ ಸಾಧನೆ ಪಡ್ತಾರೋ, ಪ್ರಯತ್ನ ಮಾಡ್ತಾರೋ, ಸಹಾಯ ಮಾಡ್ತಾರೋ ಅಂಥವರೊಂದಿಗೆ ಯೇಸು ಸ್ವಾಮಿ ಇದ್ದಾರೆ ಎಂಬುದನ್ನು ಈ ಸಂದೇಶ, ಈ ವಾಕ್ಯದ ಮುಖಾಂತರ ಸಂದೇಶ ನಮಗೆ ಸಿಗುತ್ತೆ. ಇಲ್ಲಿ ಕೂಡ ಹಾಗೇನೆ ಸೌಲ ಕೂಡ ಎಲ್ಲ ಕ್ರೈಸ್ತರನ್ನು ಹಿಂಸೆ ಮಾಡಿಸ್ತಾ ಇದ್ದ, ಎಲ್ಲರನ್ನೂ ನಾಶ ಮಾಡಲಿಕ್ಕೆ ಅಂತ ಹೊರಟ. ಈ ಸಂದರ್ಭದಲ್ಲಿ ಯೇಸು ಸ್ವಾಮಿಯ ದರ್ಶನ ಆತನಿಗೆ ಸಿಗುತ್ತೆ. ಯೇಸು ಸ್ವಾಮಿಯ ದರ್ಶನ ಸಿಕ್ಕಿದ ಮೇಲೆ ಆತ ಕುರುಡನಾಗ್ತಾನೆ, ನಮ್ಗೆ ಗೊತ್ತು. ಅಲ್ಲಿಂದ ಅನಾನಿನ ಮುಖಾಂತರ ಆತನಿಗೆ ಮತ್ತೆ ದೃಷ್ಟಿ ಸಿಗುತ್ತೆ. ಯೇಸು ಸ್ವಾಮಿ ಅನುಗ್ರಹದಿಂದ ಮತ್ತೆ ಆತನಿಗೆ ದೃಷ್ಟಿ ಸಿಗುತ್ತೆ. ದೇವರ ವಾಕ್ಯ ಹೇಳುತ್ತೆ, ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಕಣ್ಣಿನ ದೃಷ್ಟಿ ಬಂದಂಥ ಸೌಲ ದೀಕ್ಷಾಸ್ಥಾನ ಪಡೀತಾನೆ. ದೀಕ್ಷಾಸ್ಥಾನ ಪಡೆದ ಮೇಲೆ ಸೌಲ ಹಿಂತಿರುಗಿ ನೋಡಲ್ಲ, ಬದಲಾಗಿ ಹೊಸ ವ್ಯಕ್ತಿಯಾಗಿ ಮಾರ್ಪಡ್ತಾನೆ. ಕೇವಲ ತನ್ನ ಜೀವನದಲ್ಲಿ ಮಾತ್ರವಲ್ಲ, ತನ್ನ ಹೆಸರನ್ನು ಕೂಡ ಆತ ಪೌಲ ಎಂಬುದಾಗಿರ್ತಾನೆ. ಅಷ್ಟರವರೆಗೆ ಆತನನ್ನು ಸೌಲ ಅಂತ ಕರೀತಿದ್ರು. ಆದರೆ ಯಾವಾಗ ಯೇಸು ಸ್ವಾಮಿಯ ಭೇಟಿಯಾಯಿತೋ, ಯಾವಾಗ ಯೇಸು ಸ್ವಾಮಿಯ ದರ್ಶನ ಸಿಕ್ಕಿತೋ, ಯಾವಾಗ ಯೇಸು ಸ್ವಾಮಿಯ ಬೆಳಕಿನಿಂದ ಆತ ಪ್ರಭಾವಿತನಾದ್ನೋ, ಯಾವಾಗ ದೀಕ್ಷೆ ಪಡೆದು ಆತ ಹೊಸ ವ್ಯಕ್ತಿಯಾದ್ನೋ, ಹೆಸರನ್ನು ಕೂಡ ಬದಲಾಯಿಸಿದ ಮಾತ್ರವಲ್ಲ, ಹೊಸ ವ್ಯಕ್ತಿಯಾಗಿ ಮಾರ್ಪಟ್ಟ. ತನ್ನಲ್ಲಿದ್ದಂಥ ಎಲ್ಲ ಹಳೆಯ ಗುಣಗಳನ್ನು, ಹಳೆಯ ಕೆಟ್ಟ ಗುಣಗಳನ್ನು ಆತ ದೂರ ಮಾಡಿದ, ಹೊಸ ವ್ಯಕ್ತಿಯಾಗಿ ಮಾರ್ಪಟ್ಟ. ಅಷ್ಟವರೆಗೆ ಒಬ್ಬ ದರ್ಪದ ವ್ಯಕ್ತಿಯಾಗಿದ್ದ, ಅಧಿಕಾರಿಯ ಭರಿತ ವ್ಯಕ್ತಿಯಾಗಿದ್ದ, ಅಹಂಕಾರದ ವ್ಯಕ್ತಿಯಾಗಿದ್ದ. ಆದರೆ ಯಾವಾಗ ಸೌಲನು ಪೌಲನಾಗಿ ಪರಿವರ್ತನೆ ಆದ್ನೋ, ಆತನ ದರ್ಪ ಕೊನೆಗೊಂಡಿತು. ಸರಳ ಜೀವನ ನಡೆಸಲಿಕ್ಕೆ ಆತನಿಗೆ ಸಾಧ್ಯವಾಯಿತು. ದೇವರಿಗೆ ವಿಧೇಯನಾಗಲಿಕ್ಕೆ ಕೂಡ ಆತನಿಗೆ ಸಾಧ್ಯವಾಯಿತು. ಇಲ್ಲಿ ಸೌಲನ ಹೃದಯಾಂತರಾಳವನ್ನು ನೋಡ್ತಾ ಇದ್ದೇವೆ, ಅಂದರೆ ಪರಿವರ್ತನೆ ನೋಡ್ತಾ ಇದ್ದೇವೆ. ಆತ ಹೃದಯಾಂತರಾಳದಿಂದ ಪರಿವರ್ತನೆ ಹೊಂದಿದ, ಹೊಸ ವ್ಯಕ್ತಿಯಾಗಿ ಮಾರ್ಪಟ್ಟ. ಇಲ್ಲಿ ಈ ಒಂದು ವಿಶೇಷವಾದ ಘಟನೆ. ನಾವು ಕೇವಲ ಶರೀರದಿಂದ ಮಾತ್ರ ಪರಿವರ್ತನೆಯಾಗುವುದಲ್ಲ, ಬದಲಾಗಿ ನಮ್ಮ ಹೃದಯದಿಂದ ನಾವು ಪರಿವರ್ತನೆಯಾಗಬೇಕು, ಹೊಸ ವ್ಯಕ್ತಿಯಾಗಿ ನಾವು ಪರಿವರ್ತನೆಯಾಗಬೇಕು. ಆಗ ಮಾತ್ರ ನಾವು ಯೇಸು ಸ್ವಾಮಿಯ ಮಕ್ಕಳಾಗಲಿಕ್ಕೆ ಸಾಧ್ಯ. ಇಲ್ಲಿ ಸೌಲ ಕೂಡ ಇದಕ್ಕೊಂದು ಉತ್ತಮ ಉದಾಹರಣೆ. ಒಮ್ಮೆ ಆತ ದೀಕ್ಷಾಸ್ಥಾನ ಪಡೆದ ಮೇಲೆ, ಯೇಸು ಸ್ವಾಮಿಯ ಆ ದಾರಿಯನ್ನು ಹಿಡಿದ ಮೇಲೆ, ಯೇಸು ಸ್ವಾಮಿಯ ಶುಭ ಸಂದೇಶವನ್ನು ಸಾರಲಿಕ್ಕೆ ಆತ ಪ್ರಯತ್ನ ಮಾಡ್ತಾನೆ. ಮಾತ್ರವಲ್ಲ, ಪ್ರತಿಯೊಬ್ಬ ವ್ಯಕ್ತಿ ಕೂಡ ನಮಗೊತ್ತು, ಅನೇಕ ಊರುಗಳಿಗೆ ಹೋಗಿ ಬೇರೆ ಬೇರೆ ಜಾಗಗಳಿಗೆ ಹೋಗಿ ಯೇಸು ಸ್ವಾಮಿಯ ಶುಭ ಸಂದೇಶವನ್ನು ಆತ ಸಾರ್ತಾನೆ. ಪ್ರತ್ಯೇಕವಾಗಿ ಜೆಂಟೈಲ್ಸ್ ಅಂತ ಹೇಳ್ತೇವೆ ನಾವು, ಯಾರೆಲ್ಲ ಅನ್ಯ ಧರ್ಮದವರಿಗೆ, ಯಾರೆಲ್ಲ ಯೇಸು ಸ್ವಾಮಿ ಬಗ್ಗೆ ತಿಳಿದಿಲ್ಲ, ಯಾರೆಲ್ಲ ಯಹೂದ್ಯರು ಅಲ್ಲ ಅಂಥವರಿಗೆ ಆತ ಶುಭ ಸಂದೇಶವನ್ನು ಸಾರ್ತಾನೆ. ಯಾಕೆಂದರೆ ಇದೊಂದು ಯೇಸು ಸ್ವಾಮಿಯ ವಿಶೇಷವಾದ ಅನುಗ್ರಹ ಆತನಲ್ಲಿತ್ತು, ಆತನ ಮೇಲೆ ಬಿತ್ತು. ಅಂದರೆ ಸಂಪೂರ್ಣವಾಗಿ ಪರಿವರ್ತನೆಗೊಂಡಂಥ ವ್ಯಕ್ತಿ ಸೌಲನಾದ, ಪೌಲನಾಗಿ ಮಾರ್ಪಟ್ಟ. ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಶುಭ ಸಂದೇಶದಲ್ಲಿ ನಾವು ನೋಡಬೇಕಾದ್ರೆ ಅಥವಾ ಪವಿತ್ರ ಬೈಬಲ್ನಲ್ಲೇ ನೋಡಬೇಕಾದ್ರೆ ಇನ್ನೂ ಇಂಥ ಅನೇಕ ವ್ಯಕ್ತಿಗಳಿದ್ದಾರೆ. ಅವರೆಲ್ಲರೂ ತಮ್ಮ ಕೆಟ್ಟ ಗುಣಗಳನ್ನು ಬಿಟ್ಟು ಹೊಸ ವ್ಯಕ್ತಿಯಾಗಿ ಮಾರ್ಪಡೋದು ಮಾತ್ರವಲ್ಲ, ಹೃದಯದಿಂದ ಅವರು ಪರಿವರ್ತನೆಗೊಳ್ತಾರೆ, ಹೊಸ ವ್ಯಕ್ತಿ ಆಗ್ತಾರೆ. ನಮಗೆ ಇನ್ನೊಬ್ಬ ವ್ಯಕ್ತಿ ಗೊತ್ತಿರುವಂಥ ವ್ಯಕ್ತಿ ಜಕ್ಕಾಯ. ಜಕ್ಕಾಯ ಕೂಡ ಹಾಗೇನೆ ಒಬ್ಬ ಆಸೆ ಬುರುಕ ವ್ಯಕ್ತಿಯಾಗಿದ್ದ, ಅನೇಕ ಜನರನ್ನು ಹಿಂಸಿಸುವಂಥ ವ್ಯಕ್ತಿಯಾಗಿದ್ದ. ಅಂದರೆ ಹಣವನ್ನು ಪಡೆಯುವ ಮುಖಾಂತರ, ಪ್ರತ್ಯೇಕವಾಗಿ ಬಡವರಿಂದ, ಅನಾಥರಿಂದ, ಯಾರಾದರೂ ಹೊರದೇಶದಿಂದ ಬಂದವರಿಂದ ಹೆಚ್ಚಾಗಿ ಆತ ಹಣ ಪಡೀತಾ ಇದ್ದ. ಆ ಹಣದ ಮುಖಾಂತರ ಅವನು ರೋಮನರಿಗೆ ಸಹಾಯ ಮಾಡ್ತಿದ್ದ ಮಾತ್ರವಲ್ಲ, ಅರ್ಧಕ್ಕರ್ಧ ಹಣವನ್ನು ತನ್ನಲ್ಲೇ ಇಟ್ಕೊಳ್ತಾ ಇದ್ದ. ಅಂದರೆ ಒಂದು ರೀತಿಯಿಂದ ನೋಡಬೇಕಾದ್ರೆ ಹಣದ ಪಿಶಾಚಿ, ಧನದ ಪಿಶಾಚಿ ಆತ ಆಗಿದ್ದ. ಹಣದ ಬಗ್ಗೆ ಅತಿಯಾದ ಮೋಹದಿಂದ ಆತ ತುಂಬಿದ್ದ. ಆದರೆ ನಮ್ಗೊತ್ತು, ಆತ ನಿರಾಶನಾಗಿದ್ದ. ಯಾಕಂದರೆ ಅವನ ಜನರು ಆತನನ್ನು ಪ್ರೀತಿಸ್ತಾ ಇದ್ದಿಲ್ಲ. ಒಬ್ಬ ಯಹೂದ್ಯನಾಗಿ ಆತ ರೋಮನರಿಗೆ ಸಹಾಯ ಮಾಡ್ತಾ ಇದ್ದ. ಆದ ಕಾರಣ ಆತನ ಜನರಾದ ಯಹೂದ್ಯರು ಆತನನ್ನು ಪ್ರೀತಿಸ್ತಾ ಇದ್ದಿಲ್ಲ, ಯಹೂದ್ಯರು ಆತನಲ್ಲಿ ಕಾಳಜಿ ವಹಿಸ್ತಾ ಇದ್ದಿಲ್ಲ, ಯಾವುದೇ ಕಾರ್ಯಕ್ರಮಕ್ಕೆ ಆತನಿಗೆ ಆಹ್ವಾನ ಕೊಡ್ತಾ ಇದ್ದಿಲ್ಲ. ಇದರಿಂದ ನೊಂದುಕೊಂಡಂಥ ಜಕ್ಕಾಯ, ಇದರಿಂದ ಬೇಸರಪಟ್ಟಂಥ ಜಕ್ಕಾಯ ಪರಿವರ್ತನೆ ಆಗಬೇಕು, ಹೊಸ ವ್ಯಕ್ತಿ ಆಗಬೇಕು ಎಂಬುದಾಗಿ ಆತ ಬಯಸ್ತಾನೆ. ನಮ್ಗೊತ್ತು ಏನೆಲ್ಲ ಘಟನೆ ನಡೆಯುತ್ತೆ. ಲೂಕ ಅಧ್ಯಾಯ 19ರಲ್ಲಿ ನೋಡಿದ್ರೆ ನಾವು ಸುಂದರವಾದ ಘಟನೆಗಳಲ್ಲಿ ನೋಡ್ತಾ ಇದ್ದೇವೆ. ಜಕ್ಕಾಯ ಯೇಸುವನ್ನು ನೋಡಿ ಹೇಗಾದರೂ ನಾನು ಪರಿವರ್ತನೆಯಾಗಬೇಕು, ಹೊಸ ವ್ಯಕ್ತಿಯಾಗಬೇಕು ಎಂಬ ಒಂದು ಆಶೆಯಿಂದ ಯೇಸುವನ್ನು ನೋಡಲಿಕ್ಕೆ ಬಯಸ್ತಾನೆ. ಯೇಸುವನ್ನು ನೋಡಿದರೆ ಖಂಡಿತವಾಗಿ ಅವರು ನನಗೆ ಆಶೀರ್ವಾದ ಕೊಡ್ತಾರೆ. ಆ ಆಶೀರ್ವಾದದ ಮುಖಾಂತರ, ಆ ಅನುಗ್ರಹದ ಮುಖಾಂತರ, ಆ ಕೃಪೆಯ ಮುಖಾಂತರ ನಾನು ಹೊಸ ವ್ಯಕ್ತಿ ಆಗ್ಬೋದು, ಪರಿವರ್ತನೆಯಾದಂಥ ವ್ಯಕ್ತಿ ಆಗ್ಬೋದು ಎಂಬ ಒಂದು ಭಾವನೆಯಿಂದ ಆತ ಯೇಸುಸ್ವಾಮಿ ನೋಡಲಿಕ್ಕೆ ಬಯಸ್ತಾನೆ. ನಮಗೊತ್ತು, ಯೇಸುಸ್ವಾಮಿ ಬರುವಂಥ ಸಮಯದಲ್ಲಿ ಆತ ಕಾಯ್ತಾ ಇರ್ತಾನೆ. ಯೇಸುಸ್ವಾಮಿ ನೋಡ್ಲಿಕ್ಕೆ ಹೋಗ್ತಿರ್ಬೇಕಾದ್ರೆ ಆತನಿಗೆ ಯೇಸುಸ್ವಾಮಿ ನೋಡ್ಲಿಕ್ಕೆ ಆಗೋಲ್ಲ, ಯಾಕಂದ್ರೆ ಆತ ಗಿಡ್ಡನಾಗಿದ್ದ ಅಂತ ಹೇಳ್ತದೆ ದೇವರ ವಾಕ್ಯ. ಯೇಸುಸ್ವಾಮಿಯ ಸುತ್ತಮುತ್ತ ಅಕ್ಕಪಕ್ಕ ಅನೇಕ ಜನರಿದ್ದು, ಸಾವಿರಾರು ಮಂದಿ ಯೇಸುಸ್ವಾಮಿಯ ವಾಕ್ಯವನ್ನು ಕೇಳಲಿಕ್ಕೆ ಬಂದಿದ್ರು. ಈ ಜಕ್ಕಾಯನಿಗೆ ಅಲ್ಲಿ ಯೇಸುಸ್ವಾಮಿ ಬಳಿಗೆ ಹೋಗ್ಲಿಕ್ಕೆ ಸಾಧ್ಯ ಆಗಿಲ್ಲ. ಯೇಸುಸ್ವಾಮಿ ನೋಡ್ಲಿಕ್ಕೆ ಕೂಡ ಅವನಿಗೆ ಅಸಾಧ್ಯವಾಯಿತು. ಯಾಕಂದ್ರೆ ಯೇಸುಸ್ವಾಮಿಯ ಸುತ್ತಮುತ್ತ ತುಂಬ ಜನರಿದ್ರು. ಈತ ಗಿಡ್ಡ ಮನುಷ್ಯನಾಗಿದ್ದ. ಯೇಸುಸ್ವಾಮಿ ನೋಡ್ಲಿಕ್ಕೆ ಆತನಿಗೆ ಸಾಧ್ಯವಾಗಿಲ್ಲ. ಆದ ಕಾರಣ ಆತ ಒಂದು ಉಪಾಯ ಮಾಡ್ತಾನೆ. ಮುಂದೆ ಹೋಗ್ತಾನೆ, ಓಡಿ ಹೋಗ್ತಾನೆ, ಒಂದು ಮರವನ್ನು ಹತ್ತಿ ಅಲ್ಲಿಂದ ನಾನು ಯೇಸುಸ್ವಾಮಿ ನೋಡ್ತೇನೆ ಎಂಬ ಒಂದು ಆಶೆಯಿಂದ ಕಾಯ್ತಾ ಇರ್ತಾನೆ.
ಯೇಸುಸ್ವಾಮಿ ಆ ದಾರಿಯಲ್ಲಿ ಹೋಗ್ತಿರ್ಬೇಕಾದ್ರೆ ಯೇಸುಸ್ವಾಮಿಗೆ ಗೊತ್ತಾಗುತ್ತೆ. ಯೇಸು ಹೇಳ್ತಾರೆ, ಜಕ್ಕಾಯನೇ ಕೆಳಗಿಳಿದು ಬಾ. ನೋಡಿ, ಇದೊಂದು ತುಂಬ ಆಶ್ಚರ್ಯಕರವಾದ ಸಂಗತಿ. ಇಷ್ಟವರೆಗೆ ಯೇಸುಸ್ವಾಮಿ ಆ ಜಕ್ಕಾಯನನ್ನು ನೋಡಿಲ್ಲ, ಜಕ್ಕಾಯ ಕೂಡ ಯೇಸುಸ್ವಾಮಿಯನ್ನು ನೋಡಿಲ್ಲ. ಆದರೂ ಕೂಡ ಜಕ್ಕಾಯನ ಹೆಸರು ಯೇಸುಸ್ವಾಮಿಗೆ ತಿಳಿದಿತ್ತು, ಜಕ್ಕಾಯನ ಬಗ್ಗೆ ಯೇಸುಸ್ವಾಮಿಗೆ ತಿಳಿದಿತ್ತು. ಇದರಿಂದ ಆಶ್ಚರ್ಯಭರಿತನಾದ, ವಿಚಲಿತನಾದಂಥ ಜಕ್ಕಾಯ ಕೆಳಗಿಳಿತಾನೆ. ಜಕ್ಕಾಯನೇ ಕೆಳಗಿಳಿದು ಬಾ, ಇಂದು ನಾನು ನಿನ್ನ ಮನೆಗೆ ಬರ್ತೇನೆ, ನಿನ್ನೊಳಗೆ ತಂಗ್ತೇನೆ ಎಂಬುದಾಗಿ ಯೇಸುಸ್ವಾಮಿ ಹೇಳಿದಾಗ ಜಕ್ಕಾಯನಿಗೆ ಆಶ್ಚರ್ಯ, ಸಂತೋಷ ಎರಡೂ ಒಟ್ಟಾಗಿ ಉಂಟಾದವು. ಯಾಕಂದರೆ ಇಷ್ಟವರೆಗೆ ನನ್ನನ್ನು ನೋಡೇ ಇಲ್ಲ, ನನ್ನ ಹೆಸರಿಡಿದು ಕರೆದ್ರು ಅಂದರೆ ಈತ ಸಾಮಾನ್ಯ ಅಲ್ಲ. ಮಾತ್ರವಲ್ಲ, ನನ್ನಂಥ ಪಾಪಿಯ ಮನೆಗೆ ಈ ವ್ಯಕ್ತಿ ಬರ್ತಾನಂತ ಹೇಳಿದ್ರಲ್ಲ, ಖಂಡಿತವಾಗಿ ಈತೊಬ್ಬ ಶ್ರೇಷ್ಠ ವ್ಯಕ್ತಿನೇ ಸರಿ. ಯಾಕಂದ್ರೆ ನನ್ನನ್ನು ಯಾರು ಸ್ವೀಕಾರ ಮಾಡೋಲ್ಲ, ನನ್ನನ್ನೆಲ್ಲರೂ ಪಾಪಿಗಳಂತ ದೂರ ಮಾಡ್ತಾ ಇದ್ದಾರೆ, ನನ್ನಿಂದ ಯಾರು ಸಹಾಯವನ್ನು ಬಯಸೋಲ್ಲ, ನನ್ನನ್ನು ಯಾರು ಕೂಡ ಮಾತಾಡಿಸೋಲ್ಲ. ಆದರೆ ಈ ವ್ಯಕ್ತಿ ತನ್ನಿಂತಾನೇ ನಾನು ನಿಮ್ಮ ಮನೆಗೆ ಬರ್ತೇನೆ ಎಂಬುದಾಗಿ ಹೇಳಿದಾಗ ಜಕ್ಕಾಯನಿಗೂ ಏನೋ ಒಂದು ರೀತಿಯ ಹುರುಪು, ಒಂದು ರೀತಿಯ ಆಶ್ಚರ್ಯ. ಸರಸರಣೆ ಕೆಳಗಿಳಿತಾನೆ ಅಂತ ಹೇಳುತ್ತೆ ದೇವರ ವಾಕ್ಯ. ಜಕ್ಕಾಯ ಸರಸರಣೆ ಕೆಳಗಿಳಿತು ಬಂದು ಯೇಸುಸ್ವಾಮಿಯನ್ನು ತನ್ನ ಸಂಗಡ ಕರ್ಕೊಂಡು ಹೋಗ್ತಾನೆ. ಯೇಸುಸ್ವಾಮಿ ತನ್ನ ಸಂಗಡ ಕರ್ಕೊಂಡು ಹೋಗೋದು ಮಾತ್ರವಲ್ಲ, ತನ್ನ ಮನೆಯಲ್ಲಿ ಆತ ತಂಗಿಸ್ತಾನೆ, ಉಳಿಸ್ತಾನೆ, ಅಲ್ಲಿ ಆತನಿಗೆ ಊಟ ಕೊಡ್ತಾನೆ. ಅನೇಕ ಸುಂಕಗಾರರು ಪಾಪಿಗಳಲ್ಲಿ ಬಂದಿದ್ರು. ಇದನ್ನು ನೋಡಿದಂಥ ಉಳಿದವರೆಲ್ಲ ತಮಾಷೆ ಮಾಡ್ತಾರೆ. ಆದರೆ ಜಕ್ಕಾಯನಿಗೆ ಗೊತ್ತಾಯಿತು, ಈತ ಸಾಮಾನ್ಯ ಮನುಷ್ಯನಲ್ಲ, ಖಂಡಿತವಾಗಿ ಒಬ್ಬ ಶ್ರೇಷ್ಠ ವ್ಯಕ್ತಿ ಆಗಿರ್ಬೋದು, ಒಬ್ಬ ಪ್ರವಾದಿ ಆಗಿರ್ಬೋದು, ಅಥವಾ ದೇವರ ಮಗ ಆಗಿರ್ಬೋದು ಎಂಬ ಭಾವನೆಯಿಂದ ಈ ಜಕ್ಕಾಯ ಯೇಸುಸ್ವಾಮಿಯನ್ನು ಸ್ವೀಕಾರ ಮಾಡ್ತಾನೆ, ಯೇಸುಸ್ವಾಮಿಗೆ ಬಡಿಸ್ತಾನೆ. ಈ ಸಂದರ್ಭದಲ್ಲಿ ಪ್ರೀತಿಯ ಸಹೋದರ ಮತ್ತು ಸಹೋದರಿ, ನಮಗೆ ಗೊತ್ತು, ಯೇಸುಸ್ವಾಮಿಯ ಮುಂದೆ ಜಕ್ಕಾಯ ತನ್ನ ಪಾಪವನ್ನು ಒಪ್ಪಿಕೊಳ್ತಾನೆ. ತಾನೊಬ್ಬ ಪಾಪಿ ಎಂಬುದಾಗಿ ಯೇಸುಸ್ವಾಮಿ ಮುಂದೆ ಆತ ಹೇಳ್ತಾನೆ. ಯಾರಿಗಾದರೂ ಮೋಸ ಮಾಡಿದರೆ ನಾನು ಅವರಿಗೆ ನಾಲ್ಕರಷ್ಟು, ಅರ್ಧದಷ್ಟು ವಾಪಸ್ ಕೊಡ್ತೇನೆ, ಬಡವರಿಗೆ ನಾನು ನನ್ನ ಅರ್ಧದಷ್ಟು ಆಸ್ತಿಯನ್ನು ಕೊಡ್ತೇನೆ ಎಂಬುದಾಗಿ ಆತ ಹೇಳ್ತಾನೆ. ಆದರೆ ಒಂದು ರೀತಿಯ ಪಾಪ ನಿವೇದನೆಯನ್ನು ಜಕ್ಕಾಯಲ್ಲಿ ಮಾಡ್ತಾನೆ. ಖಂಡಿತವಾಗಿ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಹೃದಯದಿಂದ ಪರಿವರ್ತನೆ ಹೊಂದಿದಂಥ ವ್ಯಕ್ತಿ ಆತ ಆಗ್ತಾನೆ. ಆದರೆ ಕೇವಲ ಶಾರೀರಿಕವಾಗಿ ಮಾತ್ರವಲ್ಲ, ಇನ್ನು ಮುಂದೆ ನಾನು ಹೀಗೇನೆ ಮುಂದುವರಿತೇನೆ. ಇಷ್ಟವರೆಗೆ ಹಣದ ಆಶೆಯಿಂದ ಆತ ಇದ್ದ, ಇಷ್ಟವರೆಗೆ ಹಣ ಹಣ ಎಂಬುದಾಗಿ ಜಾಸ್ತಿ ಆತ ಪಡೀತಾ ಇದ್ದ, ಹಣ ಬೇರೆ ಬೇರೆಯವರಿಂದ ಜಾಸ್ತಿ ಹಣವನ್ನು ಆತ ದೋಚ್ತಾ ಇದ್ದ. ಆದರೆ ಯಾವಾಗ ಯೇಸುಸ್ವಾಮಿಯ ಸಂಬಂಧ ಬೆಳೆಸಿದ್ನೋ, ಯಾವಾಗ ಯೇಸುಸ್ವಾಮಿ ಆತನ ಮನೆಗೆ ಬಂದರು, ಯಾವಾಗ ಯೇಸುಸ್ವಾಮಿಯ ಮಿತ್ರನು ಆತ ಆದನು, ತನ್ನನ್ನು ತಾನೇ ಪರಿವರ್ತಿಸಿಕೊಂಡ ಹೊಸ ವ್ಯಕ್ತಿಯಾಗಿ ಮಾರ್ಪಟ್ಟ. ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಇಲ್ಲಿ ಒಂದು ವಿಷಯ ನಮಗೆ ಮನದಟ್ಟಾಗುತ್ತೆ.
ಒಮ್ಮೆ ಹೊಸ ವ್ಯಕ್ತಿಯಾದಂಥ ಜಕ್ಕಾಯ ಖಂಡಿತವಾಗಿ ಮತ್ತೆ ಯಾರಿಗೂ ಮೋಸ ಮಾಡಲಿಕ್ಕಿಲ್ಲ, ಅಥವಾ ಹೆಚ್ಚಾಗಿ ಜಾಸ್ತಿ ಸುಂಕವನ್ನು ವಸೂಲು ಮಾಡಲಿಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ಯೇಸುಸ್ವಾಮಿಯ ಅನುಗ್ರಹ ಆತನ ಮೇಲೆ ಇತ್ತು, ಯೇಸುಸ್ವಾಮಿಯ ಕೃಪೆ ಆತನ ಮೇಲೆ ಇತ್ತು. ಖಂಡಿತವಾಗಿ ಆತ ಒಬ್ಬ ಪರಿವರ್ತನೆಯಾದಂಥ ವ್ಯಕ್ತಿ ಆದ ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ. ಹಾಗೆ ನಾನು ಇನ್ನೆರಡು ಘಟನೆಗಳನ್ನು ಕೂಡ ಹೇಳಿದೆ. ಆ ಇಥಿಯೋಪ್ಯದ ಅಧಿಕಾರಿ ಸೌಲನಾದಂಥ ಪೌಲ, ಇವರು ಕೂಡ ಹಾಗೇನೆ ತಮ್ಮ ಹೃದಯದಿಂದ ಹೊಸ ವ್ಯಕ್ತಿಯಾಗಿ ಮಾರ್ಪಟ್ಟರು ಮಾತ್ರವಲ್ಲ, ದೇವರ ಪ್ರೀತಿಯ ಮಕ್ಕಳಾಗಿ ಬಾಳಲಿಕ್ಕೆ ಅವರಿಗೆ ಸಾಧ್ಯವಾಯಿತು. ಪ್ರೀತಿಯ ಸಹೋದರ ಮತ್ತು ಸಹೋದರಿ, ನಾವು ಕೂಡ ಇಲ್ಲಿದ್ದೇವೆ, ಈ ವಾಕ್ಯವನ್ನು ಆಲಿಸ್ತಾ ಇದ್ದೇವೆ. ಇವತ್ತು ಯೇಸು ಸ್ವಾಮಿ ನಮ್ಗೆ ಕೂಡ ಅದನ್ನೇ ಹೇಳ್ತಾರೆ. ದೇವರ ಕೃಪೆ ನಮ್ಮಲ್ಲಿದೆ. ನಾನು ಈಗಾಗಲೇ ಹೇಳಿದೆ, ಯಾಕಂದರೆ ಈಗ ತಪಸ್ಸು ಕಾಲ. ತಪಸ್ಸು ಕಾಲದಲ್ಲಿ ನಾವು ಮಾಡೋದು ಉಪವಾಸ, ಪ್ರಾರ್ಥನೆ, ಜಪ, ತಪ, ದಾನ ಧರ್ಮ, ಇದೆಲ್ಲ ನಮಗೆ ಯೇಸು ಸ್ವಾಮಿಯ ಕೃಪೆಯಿಂದ ತುಂಬಿಸುತ್ತೆ. ಆದರೆ ಈ ಕೃಪೆ ನಮ್ಮಲ್ಲೇ ಉಳಿಬೇಕು. ಕೇವಲ 40 ದಿನಗಳು ಮಾತ್ರವಲ್ಲ, ನಮ್ಮ ಜೀವನಾದ್ಯಂತ ಈ ಕೃಪೆ ನಮ್ಮಲ್ಲೇ ಇರಬೇಕಾದ್ರೆ ನಮ್ಮ ಹೃದಯದ ಪರಿವರ್ತನೆ ಅತಿ ಅಗತ್ಯ, ಹೃದಯದ ಬದಲಾವಣೆ ಅತಿ ಅಗತ್ಯ. ಅಂದರೆ ಇಲ್ಲಿ ಹೃದಯದ ಬದಲಾವಣೆ ಅಂದರೆ ಹೊಸ ಹೃದಯವನ್ನು ಅಲ್ಲಿ ಇಡುವುದಂತಲ್ಲ, ಬದಲಾಗಿ ನಮ್ಮಲ್ಲಿದ್ದಂಥ ಹೃದಯದಲ್ಲಿದ್ದಂಥ ಕಲ್ಮಶಗಳನ್ನು ದೂರ ಮಾಡಿ ಶುದ್ಧವಾದ ಹೃದಯವನ್ನು, ದೇವರ ಪ್ರೀತಿಯ ಹೃದಯವನ್ನು, ದೇವರಿಗೆ ಅಚ್ಚುಮೆಚ್ಚುಗೆ ಆಗುವಂಥ ಒಂದು ಹೃದಯವನ್ನು ನಮ್ಮಲ್ಲಿ ಉಂಟು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಮಾತ್ರವಲ್ಲ, ನನ್ನ ಮುಂದಿನ ದಿನದಲ್ಲಿ ನಾನು ಇದೇ ಒಂದು ಭಾವನೆಯಿಂದ, ಇದೇ ಒಂದು ಕೃಪೆಯಿಂದ ನಾನು ಜೀವಿಸ್ತೇನೆ ಎಂಬ ದೃಢ ಸಂಕಲ್ಪ ಮಾಡಿದಾಗ, ಹೇಗೆ ಜಕ್ಕ ಆಗಿರ್ಬೋದು, ಸಂತ ಪಾವಲ ಆಗಿರ್ಬೋದು, ದೃಢ ಸಂಕಲ್ಪ ಮಾಡಿದರು, ನನ್ನ ಮುಂದಿನ ಎಲ್ಲ ಜೀವನವನ್ನು ನಾನು ಯೇಸು ಸ್ವಾಮಿಗಾಗಿ ವ್ಯಯಿಸ್ತೇನೆ ಎಂಬುದಾಗಿ ಸಂತ ಪಾವಲ ದೃಢ ನಿಶ್ಚಯ ಮಾಡ್ತಾನೆ. ಮಾತ್ರವಲ್ಲ, ಸಾಯುವರೆಗೂ ಅನೇಕ ಕಷ್ಟ ದುಃಖ ನೋವುಗಳು ಬಂದರೂ ಎಲ್ಲವನ್ನು ಮೀರಿ ಆತ ಯೇಸು ಸ್ವಾಮಿ ಶುಭ ಸಂದೇಶವನ್ನು ಸಾರ್ತಾನೆ, ಯೇಸು ಸ್ವಾಮಿ ಹಿಂಬಾಲಕನಾಗ್ತಾನೆ. ಮಾತ್ರವಲ್ಲ, ನಾನು ಬದುಕಿದ್ರೂ ಯೇಸು ಸ್ವಾಮಿ ಸತ್ರು ನನಗೆ ಇದು ಲಾಭ ಎಂಬುದಾಗಿ ಆತ ಹೇಳ್ತಾನೆ. ಆದರೆ ನಾನು ಬದುಕಿದ್ದಾಗ ಯೇಸು ಸ್ವಾಮಿ ಕೆಲಸ ಮಾಡಿದ್ದೇನೆ, ಆದ ಕಾರಣ ಯೇಸು ಸ್ವಾಮಿ ಸಂಗಡನೆ ನಾನಿದ್ದೇನೆ. ಒಂದು ವೇಳೆ ಸತ್ರು ಕೂಡ ನನಗೆ ಇದು ಲಾಭನೇ, ಯಾಕಂದರೆ ನಾನು ಯೇಸು ಸ್ವಾಮಿಗಾಗಿ ನಾನು ದುಡ್ದಿದ್ದೇನೆ, ಸತ್ ಮೇಲೆ ನಾನು ಅವರ ಸಂಗಡನೆ ಇರಲಿಕ್ಕೆ ನನಗೆ ಸಾಧ್ಯ. ಅಷ್ಟೊಂದು ಧೈರ್ಯದ ಮಾತನ್ನು ಸಂತ ಪೌಲ ಹೇಳ್ತಾನೆ. ಯಾಕಂದರೆ ಸಂಪೂರ್ಣವಾದ ಹೃದಯದಿಂದ ಪರಿವರ್ತನೆಗೊಂಡಂಥ ವ್ಯಕ್ತಿ ಆತ ಆಗಿದ್ದ. ಆದ್ದರಿಂದ ನಮಗೆಲ್ಲರಿಗೂ ಯೇಸು ಸ್ವಾಮಿ ಇದೇ ಒಂದು ರೀತಿಯ ಕರೆಯನ್ನು ಕೊಡ್ತಾ ಇದ್ದಾರೆ. ನಾವು ಪ್ರತಿಯೊಬ್ಬರು ಕೂಡ ಇಂಥ ಬದಲಾವಣೆಯನ್ನು ಬಯಸಬೇಕು. ಕೇವಲ ಶಾರೀರಿಕ ಬದಲಾವಣೆ ಅಲ್ಲ, ಉಂಡಾಗ ನಮ್ಮ ಶರೀರದಲ್ಲಿ ಬದಲಾವಣೆಯನ್ನು ಕಾಣ್ತೇವೆ, ಆದರೆ ಆತ್ಮದ ಪರಿವರ್ತನೆ, ಹೃದಯದ ಪರಿವರ್ತನೆಯಾದಾಗ ಮಾತ್ರ ಯೇಸು ಸ್ವಾಮಿಯ ಪ್ರೀತಿಯ ಮಕ್ಕಳಾಗಲಿಕ್ಕೆ ನಮಗೆ ಸಾಧ್ಯ. ಆದ್ದರಿಂದ ಈ ದೇವರ ವಾಕ್ಯವನ್ನು ಆಲಿಸುವಂಥ ನಾವು ದೇವರ ವಾಕ್ಯವನ್ನು ಓದಿ ಆ ವಾಕ್ಯದ ಪ್ರಕಾರ ಜೀವಿಸಿದಾಗ ಆ ವಾಕ್ಯವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿದಾಗ, ಆ ವಾಕ್ಯವನ್ನು ಇತರರಿಗೆ ಹಂಚಿದಾಗ ಯೇಸುಸ್ವಾಮಿಯ ಕೃಪೆ, ಯೇಸುಸ್ವಾಮಿಯ ಆಶೀರ್ವಾದ ನಮ್ಮ ಮೇಲೆ, ನಮ್ಮ ಕುಟುಂಬದ ಮೇಲೂ ಕೂಡ ಧಾರಾಳವಾಗಿ ಬರುತ್ತೆ ಅಂತ ಹೇಳಿದರೆ ಖಂಡಿತವಾಗಿ ಅದು ತಪ್ಪಾಗಲಿಕ್ಕಿಲ್ಲ. ಹೌದು ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ದೇವರ ಕೃಪೆ ನಮ್ಮ ಮೇಲೆ ಇದೆ. ದೇವರು ಯಾವಾಗಲೂ ತಮ್ಮ ಕೃಪೆಯನ್ನು ನಮ್ಮ ಮೇಲೆ ಹಾಕಲಿಕ್ಕೆ ಪ್ರಯತ್ನ, ನಮ್ಮ ಮೇಲೆ ಸುರಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ನಾವೇ ಅನೇಕ ಸಂದರ್ಭದಲ್ಲಿ ಆ ಕೃಪೆಯಿಂದ ಹೊರಗೆ ಹೋಗ್ತೇವೆ. ದೇವರ ಆ ಒಂದು ಅನುಗ್ರಹದಿಂದ ನಾವು ದೂರ ಇರ್ತೇವೆ ಅಥವಾ ದೂರ ಇರಬೇಕು ಎಂಬುದಾಗಿ ನಾವು ಪ್ರಯತ್ನ ಮಾಡ್ತೇವೆ. ಆದರೆ ಯೇಸುಸ್ವಾಮಿಯ ಕೃಪೆ, ಅವರೇ ಹೇಳಿದಂತೆ ಪ್ರಕಾರ, ಸಂತ ಪೌಲರು ಹೇಳಿದ ಪ್ರಕಾರ, ನನ್ನ ಕೃಪೆ ನಿನಗೆ ಸಾಕು, ನನ್ನ ಅನುಗ್ರಹ ನಿನಗೆ ಸಾಕು. ಯೇಸುಸ್ವಾಮಿಯ ಕೃಪೆ ನನ್ನಲ್ಲಿದೆ. ಆ ಕೃಪೆಯನ್ನು ನಾನು ಉಳಿಸಬೇಕು ಮಾತ್ರವಲ್ಲ, ಇತರಿಗೆ ಕೂಡ ಹಂಚಬೇಕು. ಇತರಿಗೆ ಕೊಡಲಿಕ್ಕೆ ನಾನೊಂದು ರೀತಿಯ ಪ್ರೇರಣೆ ಆಗಬೇಕು. ಆಗ ನಾನು ಯೇಸುಸ್ವಾಮಿಯ ಪ್ರೀತಿಯ ಮಗನಾಗಲಿಕ್ಕೆ ನನಗೆ ಸಾಧ್ಯ. ಆದ್ದರಿಂದ ಪ್ರೀತಿಯ ಸಹೋದರ ಸಹೋದರರೇ, ದೇವರ ವಾಕ್ಯ ನಮಗೆ ಒಂದು ರೀತಿಯ ಶಕ್ತಿ ಇದ್ದಂತೆ, ದೇವರ ವಾಕ್ಯ ಒಂದು ರೀತಿಯ ಟಾನಿಕ್ ಅಂತ ಹೇಳ್ಬೋದು, ಒಂದು ರೀತಿಯ ಟಾನಿಕ್ ಇದ್ದಂತೆ. ಈ ವಾಕ್ಯ ನಮ್ಮಲ್ಲಿ ಪರಿವರ್ತನೆ ತರುತ್ತೆ, ನಮ್ಮಲ್ಲಿ ಹೊಸ ಬದಲಾವಣೆ ತರಲಿಕ್ಕೆ ಈ ವಾಕ್ಯ ಖಂಡಿತವಾಗಿ ನಮಗೆ ಸಾಧ್ಯವಾಗುತ್ತೆ. ಯಾಕಂದರೆ ಸಂತ ಹಿಬ್ರಿಯರಿಗೆ ಬರೆದ ಪತ್ರದಲ್ಲಿ ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಅದು ಕ್ರಿಯಾತ್ಮಕವಾದುದು, ಇಬ್ಬಾಯಿ ಕತ್ತಿಗಿಂತಲೂ ಅದು ಹರಿತವಾಗಿದೆ. ಆದ ಕಾರಣ ಈ ವಾಕ್ಯವನ್ನು ಓದಿ ಅದನ್ನು ಧ್ಯಾನಿಸಿದಾಗ, ಆ ವಾಕ್ಯದ ಪ್ರಕಾರ ಜೀವಿಸಿದಾಗ ದೇವರ ಶಕ್ತಿ, ದೇವರ ಅನುಗ್ರಹ ನಮ್ಮ ಮೇಲೆ ಇರುತ್ತೆ. ಮಾತ್ರವಲ್ಲ, ದೇವರ ಪ್ರೀತಿಯ ಮಕ್ಕಳಾಗಲಿಕ್ಕೆ ನಮಗೆ ಸಾಧ್ಯವಾಗುತ್ತೆ. ಆದ್ದರಿಂದ ಈ ವಾಕ್ಯನ ಆಲಿಸಿದಂಥ ನಾವು ಆ ಇಥಿಯೋಪದ ಅಧಿಕಾರಿಯಲ್ಲಿ ಬಂದಂಥ ಬದಲಾವಣೆ ನನ್ನಲ್ಲಿ ಬರಲಿ, ಸೌಲನಲ್ಲಿ ಆದಂಥ ಬದಲಾವಣೆ ನನ್ನಲ್ಲಿ ಬರಲಿ, ಹಾಗೆಯೇ ಜಕ್ಕಾಯನಲ್ಲಿ ಆದಂಥ ಬದಲಾವಣೆ ನನ್ನ ಜೀವನದಲ್ಲಿ ಬರಲಿ ಎಂಬುದಾಗಿ ನಾವು ಆಶಿಸೋಣ. ಆ ಬದಲಾವಣೆ ಮುಖಾಂತರ ಅನೇಕ ಜನರಿಗೆ ಯೇಸು ಸ್ವಾಮಿಯ ಶುಭ ಸಂದೇಶವನ್ನು ಸಾರಲಿಕ್ಕೆ, ಯೇಸು ಸ್ವಾಮಿ ನಡೆದಂಥ ಹಾದಿಯಲ್ಲಿ ನಡೀಲಿಕ್ಕೆ ನಮಗೆ ಮತ್ತು ಇತರಿಗೆ ನಾವು ಪ್ರೇರಣೆ ಆಗೋಣ ಎಂಬುದಾಗಿ ಹೇಳುತ್ತಾ ದೇವರ ವಾಕ್ಯಕ್ಕೆ ನಾವು ಸ್ತುತಿ ಸ್ತೋತ್ರ ಸಲ್ಲಿಸೋಣ. ದೇವರ ವಾಕ್ಯವನ್ನು ಆಲಿಸಿದಂಥ ನಾವು ಅವರ ಪ್ರೀತಿಯ ಮಕ್ಕಳಾಗುವಂಥ ಭಾಗ್ಯವನ್ನು ಆ ಪ್ರಭು ಯೇಸು ನಮಗೆ ದಯಪಾಲಿಸಲಿ ಎಂಬುದಾಗಿ ನಾವು ಪ್ರಾರ್ಥಿಸೋಣ. ಆಮೇನ್. ಕಣ್ಣುಗಳನ್ನು ಮುಚ್ಚೋಣ. ನಮ್ಮನ್ನು ಅತಿಯಾಗಿ ಪ್ರೀತಿಸುವ ತಂದೆಯಾದ ದೇವರೇ, ನಾವು ನಿಮ್ಮ ಪ್ರೀತಿಯ ಮಕ್ಕಳು. ಸ್ವಲ್ಪ ಹೊತ್ತು ನಿಮ್ಮ ವಾಕ್ಯವನ್ನು ಆಲಿಸಿದೆವು, ನಿಮ್ಮ ವಾಕ್ಯವನ್ನು ನಾವು ಧ್ಯಾನಿಸಿದೆವು. ಆ ವಾಕ್ಯದಲ್ಲಿ ಬಂದಂತಹ ವ್ಯಕ್ತಿಗಳು ತಮ್ಮ ಹೃದಯ ಪರಿವರ್ತನೆಗೊಂಡು ಹೊಸ ವ್ಯಕ್ತಿಗಳಾಗಿ ಮಾರ್ಪಟ್ಟರು. ಮಾತ್ರವಲ್ಲ, ದೇವರ ಪ್ರೀತಿಯ ಮಕ್ಕಳಾಗಲಿಕ್ಕೆ ಅವರಿಗೆ ಸಾಧ್ಯವಾಯಿತು. ಅದೇ ವಾಕ್ಯವನ್ನು ಆಲಿಸಿದಂಥ ನಾವು ಕೂಡ ನಿಮ್ಮ ವಾಕ್ಯದ ಪ್ರಕಾರ ಜೀವಿಸಿ ನಾವು ಕೂಡ ಹೃದಯಾಂತರಾಳದಿಂದ ಪರಿವರ್ತನೆ ಹೊಂದಿ ಹೊಸ ವ್ಯಕ್ತಿಗಳಾಗುವಂಥ ಭಾಗ್ಯವನ್ನು ನಮಗೆ ದಯಪಾಲಿಸಿರಿ. ಪ್ರಾರ್ಥನೆಯನ್ನು ನಿಮ್ಮ ಪುತ್ರ ಪ್ರಭು ಯೇಸು ಸ್ವಾಮಿಯ ಪವಿತ್ರ ನಾಮದಲ್ಲಿ ಪ್ರಾರ್ಥಿಸ್ತೇವೆ. ಆಮೇನ್. ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್.